ಹಾವೇರಿ ಜಿಲ್ಲೆ ಕಬ್ಬೂರು ಗ್ರಾಮದಲ್ಲಿಂದು ಕೇಂದ್ರ ಸರ್ಕಾರದ ಸಾಮಾಜಿಕ ಭದ್ರತಾ ಯೋಜನೆಗಳ ಕುರಿತು ಅರಿವು ಮೂಡಿಸುವ ಆರ್ಥಿಕ ಸೇರ್ಪಡೆ ಪರಿಪೂರ್ಣತೆ ಅಭಿಯಾನ ನಡೆಯಿತು. ಲೀಡ್ ಹಾಗೂ ಬ್ಯಾಂಕ್ ಆಫ್ ಬರೋಡಾದ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಜೀವನ ಜ್ಯೋತಿ, ಸುರಕ್ಷಾ ವಿಮಾ ಯೋಜನೆ ಹಾಗೂ ಅಟಲ್ ಪಿಂಚಣಿ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಲಾಯಿತು. ದೂರದರ್ಶನದೊಂದಿಗೆ ಫಲಾನುಭವಿ ಮಹಿಳೆ ಈರಮ್ಮ ಲಮಾಣಿ, ಮಗಳ ಹೆಸರಿನಲ್ಲಿ ಬ್ಯಾಂಕಿನಲ್ಲಿ ವರ್ಷಕ್ಕೆ 20 ರೂಪಾಯಿಯಂತೆ ವಿಮೆ ಕಟ್ಟುತ್ತಿದ್ದೆವು. ಆಕೆ ಮೃತಪಟ್ಟ ನಂತರ ವಿಮೆ ಹಣ ಬಂದಿದ್ದು ಕುಟುಂಬ ನಿರ್ವಹಣೆಗೆ ನೆರವಾಯಿತು ಎಂದು ಹೇಳಿದರು.
200 ರೂಪಾಯಿ ಬಂದಿದೆ ಸರ್. ನಮಗೆ ಅನುಕೂಲ ಆಗೈತೆ ಸರ್. ಆಮೇಲೆ ನಮಗೆ ಬಂದಾಗ ಬೇರೆಯವ್ರಿಗೆ ಅನುಕೂಲ ಆಗಿ ಬರ್ಬೇಕಂತ ನಾವು ಮಾತಾಡಕತ್ತೀವಿ ಸರ್.
ಮತ್ತೋರ್ವ ಮಹಿಳೆ ಕಲಾವತಿ, ವಿದ್ಯುತ್ ಅವಘಡ ಮತ್ತಿತರ ಸಂದರ್ಭಗಳಲ್ಲಿ ವಿಮೆ ಯೋಜನೆಗಳು ಅತ್ಯಂತ ಪ್ರಯೋಜನಕಾರಿಯಾಗಿವೆ ಎಂದು ಹೇಳಿದರು.
ಪಾಲಿಸಿಗಳನ್ನು ಮಾಡಿಸಿಕೊಂಡಿದ್ದೇವೆ ಬ್ಯಾಂಕಿನಲ್ಲಿ. ಮುಂದೆ ನಮಗೇನಾದರೂ ಅಪಘಾತವಾದರೆ, ಆಮ್ಯಾಗೆ ಹೊಲದಲ್ಲಿ ಕೆಲಸ ಮಾಡುವಾಗ ಹಾವು ಕಚ್ಚಿದರೆ, ಒಂದು ವೇಳೆ ಕರೆಂಟಿನ ಅಪಘಾತವಾದರೆ ನಮಗೆ ಮುಂದೆ 2 ಲಕ್ಷ ರೂಪಾಯಿ ದುಡ್ಡು ಬರುತ್ತದೆ ನಮಗೆ.
ಸ್ಥಳೀಯ ಮಹಾಂತೇಶ, ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ವಿಮೆ ಭದ್ರತೆಗಳ ಹಿನ್ನೆಲೆ ಹಾಗೂ ಅವುಗಳ ಮಹತ್ವ ಕುರಿತು ತಿಳುವಳಿಕೆ ಮೂಡಿಸಲಾಯಿತು.
ನಾನು ಸಹಿತ ಒಬ್ಬ ರೈತ ಕುಟುಂಬದಿಂದ ಬಂದಿರತಕ್ಕಂಥ ಒಬ್ಬ ವ್ಯಕ್ತಿಯಾಗಿದ್ದೇನೆ. ಇವತ್ತಿನ ದಿವಸ PMJJY ಮತ್ತು ಪ್ರಧಾನಮಂತ್ರಿ ಸುರಕ್ಷಾ ಯೋಜನೆಯ ಒಂದು ಅಡಿಯಲ್ಲಿ 436 ರೂಪಾಯಿದ್ದು ಒಂದು ಸ್ಕೀಮು, 20 ರೂಪಾಯಿದ್ದು ಒಂದು ಸ್ಕೀಮು, ಈ ಎರಡು ಸ್ಕೀಮನ್ನು ಅತ್ಯಂತ ವಿಜೃಂಭಣೆಯಿಂದ ನಮ್ಮ ಒಂದು ಸರ್ಕಾರ ನೆರವೇರಿಸ್ತಾ ಇದೆ.
ಇದರಿಂದ ಸಾಕಷ್ಟು ಪ್ರಯೋಜನವಾಗಿದೆ ಎಂದು ಹೇಳಿದರು. ಆರ್ಥಿಕ ಸಮಾಲೋಚಕ ರಮೇಶ್ ಪಾಟೀಲ್, ಅಪಘಾತ ಸೇರಿದಂತೆ ಪ್ರಾಣಹಾನಿ ಸಂದರ್ಭದಲ್ಲಿ ವಿಮೆ ಹಣ ಕುಟುಂಬ ನಿರ್ವಹಣೆಗೆ ಸಹಕಾರಿಯಾಗಲಿದ್ದು, 18 ವರ್ಷ ಮೇಲ್ಪಟ್ಟವರು ವಿಮೆ ಯೋಜನೆಗಳಿಗೆ ನೋಂದಣಿ ಮಾಡಿಕೊಳ್ಳಬೇಕು ಎಂದು ತಿಳಿಸಿದರು.
ಉದ್ದೇಶ ಗೊತ್ತೈತೆ ಅಂತೇಳಿ ಯಾರು ಮಾಡಿಸ್ಬೇಕಂದ್ರೆ ಗೊತ್ತಿಲ್ಲ. ಯಾರು ಮಾಡಿಸ್ಬೇಕು ಅಂದ್ರೆ 18 ವರ್ಷ ಮೇಲ್ಪಟ್ಟವರು, 70 ವರ್ಷ ಒಳಗಿರೋರು ಯಾರಾದ್ರೂ ಕೂಡ ಮಾಡಿಸ್ಬೋದು. ಸೊ ಈಗ ಮನೆಯಲ್ಲಿ ಕುಟುಂಬದಲ್ಲಿ ದುಡಿಯೋ ಒಬ್ಬ ವ್ಯಕ್ತಿ ಒಂದ್ 5 ಜನ ಇರ್ತಾರೆ. ಸೊ ಅದಾಗ ಕುಟುಂಬದ ಮುಖ್ಯಸ್ಥ ಒಬ್ಬರೇ ಮಾಡಿಸಿ 4 ಜನ ಮಾಡಿಸದೇ ಇರ್ಬೋದು. ಸೊ ಇದು ಉದ್ದೇಶ ಎಲ್ಲರೂ ಮಾಡಿಸ್ಬೇಕು. 18 ವರ್ಷ ಮೇಲ್ಪಟ್ಟಿರ್ಬೇಕು, 70 ವರ್ಷ ಒಳಗಿರ್ಬೇಕು ಅಂತಾರೆ. ಯಾರಾದ್ರೂ ಮನೆಯಲ್ಲಿ 10 ಜನ ಇರ್ಲಿ, 20 ಜನ ಇರ್ಲಿ, 5 ಜನ ಇರ್ಲಿ, 6 ಜನ ಇರ್ಲಿ, ಎಷ್ಟಾದ್ರೂ ಎಷ್ಟು ಜನ ಇದ್ರು ಕೂಡ ಅದನ್ನ ಮಾಡಿಸ್ಬೋದು.
ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಪ್ರಭುದೇವ, ಜನಸಾಮಾನ್ಯರಿಗೆ ನೆರವಾಗುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ವಿಮಾ ಯೋಜನೆಗಳನ್ನು ಜಾರಿಗೊಳಿಸಿದ್ದು, ಎಲ್ಲರೂ ಇದರ ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ಮನವಿ ಮಾಡಿದರು.
ಸೆಪ್ಟೆಂಬರ್ 30ನೇ ತಾರೀಕು ಕೇಂದ್ರ ಸರ್ಕಾರದ ಒಂದು ಅಭಿಯಾನ ಹಮ್ಮಿಕೊಂಡಿದ್ದೀವಿ. ಈ ಉದ್ದೇಶದಲ್ಲಿ ಪ್ರತಿ ಗ್ರಾಮ ಪಂಚಾಯತ್ನಲ್ಲಿ ಬ್ಯಾಂಕ್ನವರು ಮತ್ತು ಗ್ರಾಮ ಪಂಚಾಯತಿ PDO ಜೊತೆ ಒಂದು ಕೋಆರ್ಡಿನೇಷನ್ ಮಾಡಿಕೊಂಡು ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಇಲ್ಲಿವರೆಗೆ ಒಟ್ಟಾರೆ ನಾವು ಸುಮಾರು 6 ಲಕ್ಷ ಜನನಷ್ಟು ನಾವು ನೋಂದಣಿ ಮಾಡ್ಕೊಂಡಿದ್ವಿ. ಮುಂದಿನ ದಿನಗಳಲ್ಲಿ ಪೂರ್ತಿಯಾಗಿ ಮಾಡ್ಕೊಳ್ಬೇಕು ಅಂತ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀನಿ. ಸೊ ಮತ್ತೊಮ್ಮೆ ನಾನೆಲ್ಲರಿಗೂ ಮನವಿ ಮಾಡ್ಕೊಳ್ಳೋದು, ಪ್ರತಿಯೊಬ್ಬರು ಈ ಒಂದು ಸ್ಕೀಮ್ನ ಸದುಪಯೋಗ ಪಡ್ಕೊಳ್ತಾ.